ದಿಶೆ ಸತತಮಂಜಲಿರೇಶ ನಿತ್ಯಂ ಪ್ರಕ್ಷಿಪ್ಯತೆ ಮುಖರಿತಾಲಿಯುತ ಪ್ರಸೂನೈಃ ಜಾಗರ್ತಿ ಯತ್ರ ಭಗವಾನ್ ಗುರುಚಕ್ರವರ್ತಿ ಸೃಷ್ಟಿಸ್ಥಿತಿ ಪ್ರಲಯಕೇಲಿಷು ನಿತ್ಯ ಸಾಕ್ಷಿ. ವೇದಿಕೆಯನ್ನ ಅಲಂಕರಿಸಿರುವ ಜನನಾಯಕಿ ಮಲ್ಲಿಕಾ ಪ್ರಸಾದ್ ಅವರೇ, ಆಚಾರ್ಯ ಬನ್ನಂಜೆಯವರ ಮೇಲಿನ ಭಕ್ತಿ, ಶ್ರದ್ಧೆ, ಪ್ರೀತಿ, ಅಭಿಮಾನಗಳ ಕಾರಣಕ್ಕಾಗಿ ಬೆಳಗಿನಿಂದ ಬಂದು ಇಲ್ಲಿ ಸಮ್ಮಿಲಿತರಾದ ಸುಹೃದರೆ, ಯಾವುದೇ ಒಂದು ಕಾರ್ಯಕ್ರಮದಲ್ಲಿ ಇಷ್ಟು ಬೇಗ ಅಧ್ಯಕ್ಷರು ಬಂದು ಮೈಕು ಮುಂದೆ ನಿಂತಿದ್ದು ಅಂತಿಲ್ವೇನೋ. ಅಧ್ಯಕ್ಷರು ಅಂತ ಬರಿ ಬರುವಾಗ ಸಾಕಷ್ಟು ಜನ ಎಲ್ಲ ಮಾತಾಡಿ ಕೊನೆಗೆ ಬರಬೇಕು, ಇದು ಪ್ರಸ್ತಾವನೆಗೆ ಬಂದಂತೆ ಇದೆ. ಆದರೆ ಬೆಳಗಿನಿಂದ ನಿರಂತರವಾಗಿ ಇಲ್ಲಿ ಮಾತಿನ ಮಳೆ ಸುರಿದಿದೆ, ಮಾತಿನ ಹೊಳೆ ಹರಿದಿದೆ. ವಾಗ್ಯಜ್ಞ, ಜ್ಞಾನಸತ್ರ ಅಂತೆಲ್ಲ ಹೆಸರಿಸಬಹುದಾದಂತಹ ಉತ್ಕೃಷ್ಟವಾದ ಮಾತುಗಳಿಗೆ ನಮ್ಮ ಕಿವಿ ಎಡೆಯಾಗಿದೆ. ನಾವೆಲ್ಲ ಇಲ್ಲಿ ಸೇರಿರೋದು ಒಂದು ಹೆಸರಿನ ಅಡಿಯಲ್ಲಿ, ಬನ್ನಂಜೆ ಎನ್ನುವ ಒಂದು ಹೆಸರಿನ ಅಡಿಯಲ್ಲಿ. ಒಂದು ಹೆಸರು ಯಾಕೆ ಇಷ್ಟಾರು ಜನರ ಬದುಕಿಗೆ ಮುಖ್ಯ ಆಗತ್ತೆ ಅಂತ ಅನ್ನೋದಿದೆಯಲ್ಲ, ಅದು ಬಹುದೊಡ್ಡ ಪ್ರಶ್ನೆ. ಯಾಕೆ ಜನರನ್ನ ಒಂದು ಹೆಸರು ಹಾಗೆ ಸೆಳೆಯತ್ತೆ, ಆಕರ್ಷಿಸತ್ತೆ? ಇದ್ದಾಗಲಲ್ಲ, ಭೌತಿಕವಾದ ಅನುಪಸ್ಥಿತಿಯಲ್ಲೂ ಒಂದು ಹೆಸರಿಗೆ ಇಷ್ಟು ಜನರನ್ನ ಸೆಳೆದು ಕೂರಿಸುವಂತಹ ಶಕ್ತಿಯಾದರೂ ಎಂಥದ್ದು ಅನ್ನುವ ಪ್ರಶ್ನೆ ಮೂಡುತ್ತೆ. ಯಾಕೆ ಬನ್ನಂಜೆಯವರು ಅಂತ ಪ್ರಶ್ನೆ. ಹಲವು ಕೋನಗಳಲ್ಲಿ ಬೆಳಗಿನಿಂದ ಈ ವೇದಿಕೆ ಅದನ್ನು ಚರ್ಚಿಸಿದೆ. ಶೀಶಕುಮಾರರಿಂದ ಆರಂಭಿಸಿ ಭಾರತೀ ಕಲ್ಲೂರಾಯರವರೆಗೆ ಆಚಾರ್ಯ ಬನ್ನಂಜೆಯವರ ಬದುಕಿನ ಹಲವು ಭಾವಗಳನ್ನು ನಮ್ಮ ಮುಂದೆ ಇಡ್ತಾ ಹೋಗಿದ್ದಾರೆ.
ಕೊನೆಯ ವಿಷಯ ವಿಶ್ವತೋಮುಖ ಬನ್ನಂಜೆ ಅಂತ. ಅವರ ವಿಶ್ವತೋಮುಖತೆ ಏನು ಅನ್ನೋದನ್ನ ಬೆಳಗಿನಿಂದ ನಾವು ಗಮನಿಸ್ತಾ ಇದ್ದೇವೆ. ಹೇಳುವಷ್ಟು ಹೇಳಿಯಾಗಿದೆ, ಆದರೆ ಹೇಳಬೇಕಾದದ್ದು ಮತ್ತಿನ್ನೆಷ್ಟೋ ಉಳಿದಿದೆ ಅಂತ, ಮತ್ತಿನ್ನೆಷ್ಟೋ ಉಳಿದಿದೆ ಅಂತ. ಒಬ್ಬ ವ್ಯಕ್ತಿ ವಿಶ್ವತೋಮುಖನಾದಾಗ ಆಗುವ ಕಾರ್ಯ ಅದು, ಅಥವಾ ಒಬ್ಬ ವ್ಯಕ್ತಿ ವಿಶ್ವತೋಮುಖನಾದಾಗ ಸಮಾಜ ಪ್ರತಿಕ್ರಿಯಿಸುವ ವಿಧಾನ ಅದು. Bannanje govindacharyaರು ಬೆಳಗ್ಗೆ ಚಕ್ರವರ್ತಿ ಸೂಲೆಬೆಲೆ ಬಹಳ ಚೆನ್ನಾಗಿ ಆರಂಭ ಮಾಡಿದ್ರು. ಅವ್ರು ಏನು ಅಂತ ಹೇಳೋಣ, ಪತ್ರಕರ್ತ ಅಂತ ಹೇಳೋಣ, ವೃತ್ತಿಯನ್ನ ಅವಲಂಬಿಸಿ, ವಿದ್ವಾಂಸ ಅಂತ ಹೇಳೋಣವ, ಅಧ್ಯಯನ ಅದನ್ನ ಗಮನಿಸಿ, ಸಂಶೋಧಕರು ಅಂತ ಹೇಳೋಣವ. ಭಾರತಿಯವರು ಬಹಳ ಚೆನ್ನಾಗಿ ಅವರ ಗ್ರಂಥ ಸಂಶೋಧನೆಯ ಕಾರ್ಯಗಳನ್ನು ವಿವರಿಸ್ತಾ ಇದ್ರು. ಒಬ್ಬ ಅದ್ಭುತ ಗ್ರಂಥ ಸಂಪಾದಕ ಅಂತ ಹೇಳೋಣವ, ಅವರು ಸಂಪಾದಿಸಿ ಪ್ರಕಟಿಸಿದ ಗ್ರಂಥಗಳನ್ನು ನೋಡಿದಾಗ ಯಾವತ್ತಿಗೂ ಗ್ರಂಥ ಸಂಪಾದನೆಗೆ ಅದೊಂದು ಮಾದರಿಯಾಗಿ ಕಾಣಿಸ್ಕೊಳ್ಳತ್ತೆ. ಲೇಖಕ ಅಂತ ಹೇಳೋಣವ, ಅದೆಷ್ಟು ಕೃತಿಗಳು. ಪ್ರವಚನಕಾರ ಅಂತ ಹೇಳೋಣವ, ಕೃಷ್ಣರಾಜರೇ ಹೇಳಿದಾಗೆ ನಮ್ಮ ಬದುಕು ಮುಗಿಯತ್ತೆ ಈಗ ಅಂದರೆ ದಾಖಲಾಗಿ ಸಿಗುತ್ತಾ ಇರುವಂಥ ಅವರ ಪ್ರವಚನಗಳ ಮೊತ್ತ ಅಷ್ಟು ಅಂತ, ಇಪ್ಪತ್ತೈದು ಸಾವಿರ ಗಂಟೆಗಳಷ್ಟು ಕಾಲದ್ದು. ಗುರು ಅಂತ ನೋಡೋಣವ, ವಿದ್ಯಾರ್ಥಿಗಳನ್ನ ಅಷ್ಟು ಚಂದವಾಗಿ ಸಿದ್ಧಪಡಿಸಿದವರು. ಬೆಳಗ್ಗೆ ಹಲವು ಸಲ ಮಾತುಗಳು ಬಂತು. ಚಕ್ರವರ್ತಿಯು ಹೇಳಿದ್ರು, ಲಕ್ಷ್ಮೀಶ್ ತೋಳ್ಪಾಡಿಯವರು ಹೇಳಿದ್ರು, ಕ್ರಾಂತಿ ಅಂತ. ಒಬ್ಬ ಕ್ರಾಂತಿಕಾರಿ ಅಂತ ಕರೆಯೋಣವ ಅವರನ್ನ, ಕರೆಯಬಹುದಾದ ಅಂಶಗಳನ್ನು ಅವರ ಬದುಕಿನಲ್ಲಿ ನೋಡುತ್ತೇವೆ. ಒಬ್ಬ ಸಂಪ್ರದಾಯ ನಿಷ್ಠನಾದ ವ್ಯಕ್ತಿ ಅಂತ ಕರೆಯೋಣವ, ಅವರ ಮಾತು ಕೃತಿಗಳಲ್ಲಿ ಅವೂ ಇವೆ. ಯಾರು ಆಚಾರ್ಯ ಬನ್ನಂಜೆ ಹಾಗಿದ್ರೆ ಅಂತ ನೋಡಿದಾಗ ಅವರ ವಿಶ್ವತೋಮುಖವಾದ ವ್ಯಕ್ತಿತ್ವ ಎಂಥದ್ದು ಅನ್ನೋದು ಅರ್ಥ ಆಗತ್ತೆ. ಅವರ ವ್ಯಕ್ತಿತ್ವಕ್ಕೆ ಇಷ್ಟು ಮಜಲುಗಳಿರೋದ್ರಿಂದಾಗಿ, ಅದಕ್ಕೆ ಇಷ್ಟು ವಿಸ್ತಾರ ಇರೋದ್ರಿಂದಾಗಿ ಅದು ನಮ್ಮೆಲ್ಲರನ್ನ ಅವರೆಡೆಗೆ ಆಕರ್ಷಿಸಿದೆ ಮತ್ತು ಆಕರ್ಷಿಸ್ತಾ ಇರತ್ತೆ.
ಒಬ್ಬ ವ್ಯಕ್ತಿಯಲ್ಲಿ ಇಷ್ಟು ಅಂಶಗಳು ಇರೋದಕ್ಕೆ ಸಾಧ್ಯವಾ ಅಂತ ಆಶ್ಚರ್ಯ ಆಗತ್ತೆ. ಒಬ್ಬ ವ್ಯಕ್ತಿ ಸಾಧಾರಣವಾಗಿ ಒಂದು ಕ್ಷೇತ್ರದಲ್ಲಿ ಅವನಿಗೊಂದು ಪ್ರಾವೀಣ್ಯ ಇರುತ್ತೆ ಅಥವಾ ಪ್ರತಿಭೆ ಇರುತ್ತೆ. ಕೆಲವರಲ್ಲಿ ಒಂದಕ್ಕಿಂತ ಹೆಚ್ಚು ಪ್ರತಿಭೆಗಳು ಮೇಳೈಸೋದು ಸಾಧ್ಯ. ಆದರೆ ವ್ಯಕ್ತಿ ಸಾಮರ್ಥ್ಯ ಎಂಥದ್ದಾಗಿರುತ್ತೆ ಅಂದರೆ, ಯಾವುದೋ ಒಂದು ಕ್ಷೇತ್ರದಲ್ಲಿ ಮಾತ್ರ ಅವನು ತನ್ನ ಪ್ರತಿಭೆಯನ್ನು ಬಳಸಿಕೊಂಡು ಯಶಸ್ವಿ ಅಂತ ಅನ್ನಿಸಿಕೊಳ್ತಾನೆ. ಬಹುಮುಖ ಪ್ರತಿಭೆ ಅಂತ ಕರೆಸಿಕೊಳ್ಳುವ ವ್ಯಕ್ತಿಗಳು ಕಾಣಿಸ್ತಾರೆ. ಬಹುಮುಖ ಕ್ಷೇತ್ರಗಳಲ್ಲಿ ಯಶಸ್ವಿ ಅಂತ ಕರೆಸಿಕೊಳ್ಳುವ ವ್ಯಕ್ತಿತ್ವ ಇದೆಯಲ್ಲ, ಅದು ಬೇರೆ ಏನನ್ನೋ ಹೇಳುತ್ತೆ ಅಂತ. ಪ್ರತಿಭೆ ಅಷ್ಟಕ್ಕೆ ನಿಲ್ಲಲಿಲ್ಲ, ಅದು ಅಷ್ಟಕ್ಕೆ ನಿಲ್ಲಲಿಲ್ಲ. ಪ್ರತಿಭೆಯ ಜೊತೆಗೆ ಕೌಶಲ ಸೇರ್ಕೊಂಡಾಗ, ಆ ಕೌಶಲದಿಂದ ಮಾಡಿದ ಕಾರ್ಯಕ್ಕೆ ನಿಪುಣತೆ ಬಂದಾಗ, ಇದಿಷ್ಟರ ಹಿಂದೆ ಒಂದು ಸಾಮರ್ಥ್ಯ ಇದ್ದಾಗ, ಅಸಂಖ್ಯ ಪ್ರತಿಭೆಗಳು ನಮ್ಮೊಳಗೆ ಮನೆ ಮಾಡಿದ್ದರೆ ಅವೆಲ್ಲವೂ ವ್ಯಕ್ತವಾಗೋದಕ್ಕೆ ಮತ್ತು ಅವೆಲ್ಲವೂ ಸತ್ಕಾರ್ಯವನ್ನ ಸತ್ಕೃತಿಯನ್ನ ಮಾಡಿ ತೋರಿಸೋದಕ್ಕೆ ಸಾಧ್ಯ ಆಗತ್ತೆ. ಇಷ್ಟಾರು ಗುಣಗಳ ಆಕರವಾಗಿ ನಮಗೆ ಅವರು ಕಾಣಿಸ್ತಾರೆ. ಇಷ್ಟಾರು ಗುಣಗಳ ಆಕರವಾಗಿ ಕಾಣಿಸ್ತಾರೆ ಅವರು. ಬೆಳಿಗ್ಗೆ ಇಲ್ಲಿ ಯುವಜನತೆ ಕಾಣಿಸ್ತಾ ಇದ್ರು, ಈಗ ಕಡಿಮೆಯಾಗಿದ್ದಾರೆ. ವಿದ್ಯಾರ್ಥಿಗಳು ಕಾಣಿಸ್ತಾ ಇದ್ರು. ಅದನ್ನು ನೋಡಿದಾಗ ಅನ್ಸಿತ್ತು, ನಮ್ಮಂತ ಕೂದಲು ಹಣ್ಣಾದವರಿಗಲ್ಲ ಬನ್ನಂಜೆ ತಲುಪಬೇಕಾದದ್ದು, ಅವರಿಗೆ ಅದು ಸಾರ್ಥಕ ಆಗಿದೆ ಅಂತ. ಯಾಕೆ ಅಂತ ಅಂದ್ರೆ, ಬೆಳೆಯುವ ಹೊತ್ತಿನಲ್ಲಿ ಬೆಳವಣಿಗೆಯ ವಿಧಾನ, ಹಂತ, ಕ್ರಮ ಅನ್ನೋದಿದೆಯಲ್ಲ, ಅದು ನಮಗೆ ಅರ್ಥ ಆಗಬೇಕು. ಅದು ಅರ್ಥ ಆಗದೆ ಇದ್ರೆ ಹೇಗೋ ಬೆಳಿತೀವಿ, ಬೆಳಿದೇ ಇರೋದಕ್ಕೆ ಸಾಧ್ಯ ಇಲ್ಲ, ಹೇಗೋ ಬೆಳಿತೀವಿ, ಹೇಗೋ ಉಳಿತೀವಿ. ಹುಟ್ಟಿದ ಪ್ರತಿಯೊಂದು ಜೀವಜಂತುವು ಉಳಿಯತ್ತೆ ಮತ್ತು ಬೆಳೆಯತ್ತೆ. ಆದರೆ ಆ ಆ ಬೆಳೆದದ್ದಿದೆಯಲ್ಲ, ಅದನ್ನ ಎತ್ತರ ಅಂತ ಗುರುತಿಸ್ತೀವ? ಹಾಗೆ ಉಳಿದಿದ್ದಿದೆಯಲ್ಲ, ಅದನ್ನ ಇತಿಹಾಸ ಅಸ್ತಿತ್ವ ಅಂತ ಗುರುತಿಸತ್ತಾ ಅಂತ ನೋಡಿದಾಗ ಹಾಗಾಗೋದಿಲ್ಲ, ಹಾಗಾಗೋದಿಲ್ಲ. ಯಾವಾಗ ಆಗತ್ತೆ ಅಂತ ಅಂದ್ರೆ, ಅದಕ್ಕೊಂದು ಕ್ರಿಯಾಶೀಲತೆ ಅನ್ನೋದು ಬೇಕಾಗತ್ತೆ ವ್ಯಕ್ತಿಯಲ್ಲಿ. ಪ್ರತಿಭೆ, ಸಾಮರ್ಥ್ಯ ಇವೆಲ್ಲವನ್ನೂ ಹೊರತುಪಡಿಸಿ ಒಬ್ಬ ವ್ಯಕ್ತಿಯಲ್ಲೊಂದು ಕ್ರಿಯಾಶೀಲತೆ ಅನ್ನೋದು ಬೇಕಾಗತ್ತೆ ಮತ್ತು ಕ್ರಿಯಾಶೀಲತೆಯಲ್ಲಿ ನೈರಂತರ್ಯ ಬೇಕಾಗತ್ತೆ, ನಿರಂತರತೆ ಅನ್ನೋದು ಬೇಕಾಗತ್ತೆ. ಆರಂಭಿಸ್ತೀವಿ, ಯಾವತ್ತೂ ಮುಗಿಸಿರ್ತೀವಿ. ಕಂಡ ಕನಸಲ್ಲ ನನಸಾಗಬೇಕು ಅಂತ ನಮಗೇ ಇಲ್ಲ.
ಆದರೆ ಆಚಾರ್ಯ ಬನ್ನಂಜೆಯವರಂಥವರ ಬದುಕನ್ನು ನೋಡಿದಾಗ ಗೊತ್ತಾಗತ್ತೆ, ಸತತ ಕ್ರಿಯಾಶೀಲತೆ ಅಂತ ಅನ್ನೋದು ಯಾವೆಲ್ಲ ಸಾಧನೆಯನ್ನ ಮಾಡಿ ತೋರಿಸಬಹುದು, ಏನನ್ನೆಲ್ಲ ಮಾಡಿ ತೋರಿಸಬಹುದು ಅನ್ನೋದು ಗೊತ್ತಾಗತ್ತೆ. ಹಾಗಾಗಿ ಬನ್ನಂಜೆಯವರನ್ನ ನೋಡಬೇಕಾದ ಕೋನಗಳು ಅಂತ ನೋಡಿದಾಗ, ಒಂದು ವ್ಯಕ್ತಿತ್ವ ವಿಕಸನದ ತರಗತಿಯಲ್ಲಿ ಕುಳಿತುಕೊಂಡಾಗ ಪಾಠ ಮಾಡೋದಕ್ಕೂ ಕೂಡ ವಸ್ತು ಅವರು ಅಂತ ಅನ್ನಿಸತ್ತೆ. ಹೇಗೆ ಯೋಚಿಸಬಹುದು, ಹೇಗೆ ಚಿಂತಿಸಬಹುದು, ತನ್ನ ಪ್ರತಿಭೆಯನ್ನ ಹೇಗೆ ದುಡಿಸಿಕೊಳ್ಳಬಹುದು ಮತ್ತು ಅವಿಶ್ರಾಂತವಾಗಿ ದೇಹದ ಆಯಾಸವೋ ದೇಹದ ತೊಡಕೋ ಅನಾರೋಗ್ಯವೋ ಅವನ್ನೆಲ್ಲ ಹಿಮ್ಮೆಟ್ಟಿಸ್ತಾ ಮತ್ತು ಹಲವು ಸಣ್ಣ ಪುಟ್ಟ ಸಣ್ಣ ಪುಟ್ಟ ಸುಖಗಳನ್ನು ತ್ಯಜಿಸ್ತಾ ಕಾರ್ಯ ಮಾಡ್ತಾ ಹೋದರೆ ಒಬ್ಬ ವ್ಯಕ್ತಿ ಹೇಗೆ ಲಕ್ಷ ಲಕ್ಷ ಜನರನ್ನ ಪ್ರಭಾವಿಸೋದಕ್ಕೆ ಸಾಧ್ಯ ಆಗತ್ತೆ ಅನ್ನುವ ಒಂದು ವ್ಯಕ್ತಿತ್ವ ವಿಕಸನದ ಪಾಠಕ್ಕೆ ಅದ್ಭುತವಾದ ವಸ್ತು ಅವರು ಅಂತ. ಇಷ್ಟು ಕಾರ್ಯವನ್ನ ಮಾಡಿದರು ಆಚಾರ್ಯ ಬನ್ನಂಜೆಯವರು. ಪರಂಪರೆಯ ಪ್ರವಾಹವಾಗಿ ಕಾಣಿಸ್ಕೊಳ್ತಾರೆ ಒಂದು ಕಡೆಯಲ್ಲಿ ನೋಡಿದ್ರೆ ಅವರು. ಪರಂಪರೆ ಹರಿದಿದೆ, ಪರಂಪರೆ ಅವರ ಮೂಲಕ ಮುಂದುವರೆದಿದೆ ಅನ್ನೋದನ್ನು ನಾವು ಗಮನಿಸ್ತೇವೆ. ಪರಂಪರೆ ಅಂದ್ರೆ ಬಂದಿದ್ದು, ಹಿಂದಿನಿಂದ ಬರ್ತಾ ಹೋಗಿದ್ದು. ಆದರೆ ಹಿಂದಿನಿಂದ ಹರಿದು ಬಂದದ್ದನ್ನ ಒಮ್ಮೆ ಕಟ್ಟೆ ಕಟ್ಟಿ ನಿಲ್ಲಿಸಿ ಅದರ ಮೂಲ ಶೋಧನೆಯನ್ನ ಮಾಡಿ ಮತ್ತೆ ಅದು ಪ್ರವಹಿಸುವಂತೆ ಮಾಡಿದ್ದಿದೆಯಲ್ಲ, ಅದು ಆಚಾರ್ಯ ಬನ್ನಂಜೆಯವರ ದೊಡ್ಡತನ ಅಂತ. ಬೆಳಗಿನಿಂದ ಈ ಮಾತುಗಳು ಪುನರುಕ್ತಿಯಾಗಿವೆ ಬೇರೆ ಬೇರೆ ತರಹದಲ್ಲಿ ಅಂತ. ಲಕ್ಷ್ಮೀಶ್ ತೋಳ್ಪಾಡಿಯವರು ಇದೇ ವಿಷಯದ ಮೇಲೆ ಚರ್ಚಿಸಿದ್ದಾರೆ. ಮೂಲವನ್ನ ಜಾಲಾಡಿದವರು ಬನ್ನಂಜೆ ಅಂತ. ನಮ್ಮಲ್ಲಿ ಬಹಳ ಸುಲಭವಾಗಿ ನಾವೊಂದು ಗಾದೆ ಕಟ್ಟಿಕೊಂಡು ಹೊರಟು ಬಿಟ್ಟಿದ್ದೀವಿ, ಕೆಲವು ಮೂಲಗಳ ಸುದ್ದಿಗೆ ಹೋಗಬೇಡ, ಮುಂದುವರಿ ಅಂತ, ಹುಡುಕಬೇಡ ಅಂತ, ಋಷಿ ಮೂಲ ಹುಡುಕಬೇಡ, ನದಿ ಮೂಲ ಹುಡುಕಬೇಡ ಅಂತೆಲ್ಲ ಹೇಳಿಕೊಂಡು ಏನು ಬಂದಿದೆಯೋ ಬದುಕಿನ ಮುಂದೆ ಏನಿದೆಯೋ ಅಷ್ಟನ್ನ ನಿರ್ವಹಿಸಿ ಸಾಗು ಅನ್ನುವ ಒಂದು ತರಹದ ಹಿಂಜರಿಕೆಯ ಬದುಕಿನಲ್ಲಿ ನಮ್ಮನ್ನ ತೊಡಗಿಸಲಾಗಿದೆ. ಅದು ಮೌಲ್ಯ ಅಂತ, ಅದು ಮೌಲ್ಯ ಅಂತ. ಪರಂಪರೆಯನ್ನ ಗೌರವಿಸಬೇಕು. ಯಾಕೆಂದ್ರೆ ಮನುಷ್ಯ ಜನಾಂಗ ಅದು ಇವತ್ತು ಚಿಂತಿಸೋದಕ್ಕೆ ಆರಂಭ ಮಾಡಿಲ್ಲ, ಇವತ್ತು ಯೋಚಿಸೋದಕ್ಕೆ ಆರಂಭ ಮಾಡಿಲ್ಲ. ನಾವು ಮಾತ್ರ ಬುದ್ಧಿವಂತರಲ್ಲ, ಮನುಷ್ಯ ಜನಾಂಗ ಅಂದೆಂದಿನಿಂದಲೋ ಅದು ಬದುಕಿನ ಕುರಿತು ವ್ಯಾಪಕವಾದ ಚಿಂತನ ಮಂಥನಗಳನ್ನು ನಡೆಸಿದೆ. ಅದರ ಫಲಿತಾಂಶವನ್ನು ಕಂಡುಕೊಂಡು ಬದುಕನ್ನು ರೂಪಿಸಿಕೊಳ್ತಾ ಸಾಗಿದೆ. ನಾವು ಬದುಕುವಾಗ, ಬದುಕು ಕಟ್ಟಿಕೊಳ್ಳುವಾಗ, ಮುಂದೊಂದು ಬದುಕನ್ನ ಇಟ್ಟು ಹೋಗುವಾಗ ಸುದೀರ್ಘ ಕಾಲದ ಮಾನವ ಜನಾಂಗದ ಈ ಎಲ್ಲ ಚಿಂತನಗಳನ್ನ, ಈ ಎಲ್ಲ ಆಶಯಗಳನ್ನ ಬದಿಗೆ ತಳ್ಳಿ ಹೊಸ ಕಟ್ಟಿಕೊಳ್ಳೋದಕ್ಕಾಗೋದಿಲ್ಲ. ಹಾಗೆ ಮಾಡಲು ಹೊರಟ ಹಾಗೆ ಮಾಡಲು ಹೊರಟ ಅದೆಷ್ಟೋ ಅಭಿಯಾನಗಳು, ಆಂದೋಲನಗಳು, ಕ್ರಾಂತಿಗಳು, ವ್ಯಕ್ತಿಗಳು ಹೇಳ ಹೆಸರಿಲ್ಲದೆ ಹೋಗಿರೋದನ್ನ ನಾವೇ ಕಣ್ಮುಂದೆ ನೋಡ್ತಾ ಇದ್ದೇವೆ. ಮತ್ತೆ ಉಳಿದದ್ದು ಮಾನವ ಜನಾಂಗದ ಹಳೆಯ ಯೋಚನೆಗಳೇ ಅಂತ. ಹಾಗಾಗಿ ಮಾನವ ಜನಾಂಗ ಸದಾಕಾಲ ಹಳೆಯದನ್ನ ತನ್ನೊಡನೆ ಜೋಡಿಸಿಕೊಂಡೇ ಹೋಗಬೇಕು. ಆದರೆ ಜೋಡಿಸಿಕೊಂಡು ಹೋಗುವಾಗ ಒಂದು ಎಚ್ಚರಿಕೆ ಬೇಕು. ಎಚ್ಚರಿಕೆ ಯಾವುದು ಅಂತ ಅಂದ್ರೆ, ಹಳೆಯದನ್ನು ಪರಿಶೀಲಿಸುವ ಮತ್ತು ಪರಿಷ್ಕರಿಸುವ ಅನ್ನುವ ಎರಡು ಕಾರ್ಯಗಳನ್ನು ಮಾಡಬೇಕಾಗತ್ತೆ. ಈ ಕಾರ್ಯಗಳನ್ನು ಎಲ್ಲರೂ ಮಾಡೋದಕ್ಕೆ ಸಾಧ್ಯವಾಗೋದಿಲ್ಲ, ಎಲ್ಲರೂ ಮಾಡಬಾರದು ಕೂಡ. ನಾಳೆಯಿಂದ ಪ್ರತಿಯೊಬ್ಬನೂ ಎಲ್ಲದನ್ನೂ ಪ್ರಶ್ನಿಸೋದಕ್ಕೆ ಹೊರಟ್ರೆ, ಎಲ್ಲರೂ ಎಲ್ಲದನ್ನೂ ತಿದ್ದೋದಕ್ಕೆ ಹೊರಟ್ರೆ ಏನಾದೀತು? ಆದರೆ ಸುದೈವವಶಾತ್ ಶತಮಾನಗಳಿಗೊಮ್ಮೆ ಹೀಗೆ ಪರಿಶೀಲಿಸಿ ಪರಿಷ್ಕರಿಸಿ ಕೊಡುವ ವ್ಯಕ್ತಿಗಳು ಹುಟ್ಕೊಳ್ತಾರೆ ಮಾನವ ಜನಾಂಗದ ಇತಿಹಾಸದಲ್ಲಿ. ನಾವಂತ ಎಷ್ಟೋ ಜನರನ್ನ ಗಮನಿಸ್ತೇವೆ, ನಾವು ಅನ್ಯಾನ್ಯ ಕ್ಷೇತ್ರಗಳಲ್ಲಿ ಗಮನಿಸ್ತೇವೆ. ಇವತ್ತು ವಿದ್ವತ್ ಕ್ಷೇತ್ರದ ಚರ್ಚೆ ನಡೀತಾ ಇದೆ, ಇನ್ನೆಲ್ಲ ಒಂದು ರಾಜನೀತಿಯ ಕ್ಷೇತ್ರ ಇರಬಹುದು, ಇನ್ಯಾವುದೋ ವೃತ್ತಿಗೆ ಸಂಬಂಧಪಟ್ಟ ಕ್ಷೇತ್ರಗಳಿರಬಹುದು, ಕೃಷಿಯ ಕ್ಷೇತ್ರ ಇರಬಹುದು, ವ್ಯಾಪಾರದ ಕ್ಷೇತ್ರ ಇರಬಹುದು, ವಿಜ್ಞಾನದ ಕ್ಷೇತ್ರ ಇರಬಹುದು, ಕಲೆಯ ಕ್ಷೇತ್ರ ಇರಬಹುದು. ನೀವು ಸಾವಿರ ಸಾವಿರ ವರ್ಷದ ಮಾನವ ಜನಾಂಗವನ್ನು ಗಮನಿಸಿ, ನಡನಡುವೆ ಒಬ್ಬರೆದ್ದು ಇದು ಹಾಗಲ್ಲ ಹೀಗೆ ಅಂತ ಪರಂಪರೆಯ ದಿಕ್ಕನ್ನ ಬದಲಿಸಿದಂಥದ್ದನ್ನು ನಾವು ಗಮನಿಸ್ತೇವೆ. ಅಂಥ ವ್ಯಕ್ತಿಗಳು ಎಲ್ಲರೂ ಆಗೋದಕ್ಕೆ ಸಾಧ್ಯವಿಲ್ಲ. ಆದರೆ ಇದೇ ಮನುಷ್ಯ ಜನಾಂಗದಲ್ಲಿ ಅಂಥವರು ಹುಟ್ಟಿಕೊಳ್ತಾರೆ, ಕೆಲವರು ಅಂಥವರು ಹುಟ್ಟಿಕೊಳ್ತಾರೆ. ಭಾರತದ ರಾಜನೀತಿಯಲ್ಲಿ ನಾಲ್ಕೈದು ಹೆಸರುಗಳು ಕೇಳಿ ಬರ್ತವೆ ನಮಗೆ. ಬೃಹಸ್ಪತಿಗಳ ರಾಜನೀತಿ ಶಾಸ್ತ್ರ ಇತ್ತು ಅಂತ, ಶುಕ್ರಾಚಾರ್ಯರದ್ದಿತ್ತು ಅಂತ, ಮುಂದೆ ಭೀಷ್ಮಾಚಾರ್ಯರದ್ದಿತ್ತು ಅಂತ ಕೇಳ್ತೇವೆ, ಮುಂದೆ ಬಂದಾಗ ಚಾಣಕ್ಯನದ್ದಿತ್ತು ಅಂತ ಕೇಳ್ತೇವೆ. ಬೃಹಸ್ಪತಿಗಳದ್ದು ಇದ್ದ ಮೇಲೆ ಮತ್ತೆ ಶುಕ್ರರು ಯಾಕೆ ಮಾತನಾಡಿದ್ರು? ಶುಕ್ರರಿದ್ದ ಮೇಲೆ ಮತ್ತೆ ಭೀಷ್ಮರು ಯಾಕೆ ಮಾತಾಡಬೇಕಾಗಿತ್ತು? ಈ ಮೂವರದ್ದು ಇದ್ದ ಮೇಲೆ ಚಾಣಕ್ಯನ ಮಾತೆಲ್ಲಿಂದ ಬಂತು ಅಂತ ಅಂದ್ರೆ ಅದೇ ಹರಿದು ಬಂದ ಹರಿವನ್ನ ಮತ್ತೆ ಪರಿಷ್ಕರಿಸಿ ಅದನ್ನ ಶುದ್ಧವಾಗಿಸುವ ಶುದ್ಧವಾಗಿಸುವ ಚಕ್ರವರ್ತಿ ಸೂಲಿಬೆಲೆ ಶುದ್ಧ ಚಿಂತಕ ಅಂತ ಒಂದು ಶಬ್ದವನ್ನ ಆಚಾರ್ಯ ಬನ್ನಂಜೆಯವರ ಬಗ್ಗೆ ಬಳಸಿದ್ರು ಬೆಳಗ್ಗೆ. ಅದನ್ನ ಶುದ್ಧವಾಗಿಸುವ, ಶುದ್ಧವಾಗಿಸುವ ಅಂದ್ರೆ ಏನು? ಅದನ್ನ ಮತ್ತೆ ಮೂಲ ರೂಪಕ್ಕೆ ತರುವ ಅಂತ. ನದಿಯೊಂದು ಹುಟ್ಟಿದಾಗ ಹೇಗೆ ಶುದ್ಧವಾಗಿತ್ತೋ ಆ ಶುದ್ಧತೆಗೆ ತರುವ ಅಂತ. ಅದನ್ನ ಮೂಲ ಸ್ವರೂಪಕ್ಕೆ ಮತ್ತೊಮ್ಮೆ ತಂದು ಮತ್ತೆ ಹರಿಯುವಂತೆ ಮಾಡುವಂತಹ ಕಾರ್ಯ ಅನ್ನೋದು ನಡೀತಲೇ ಇರಬೇಕಾಗತ್ತೆ. ಆಚಾರ್ಯ ಬನ್ನಂಜೆಯವರು ಯಾಕೆ ಮುಖ್ಯರಾಗುತ್ತಾರೆ ಎಲ್ಲವನ್ನ ಮೀರಿ ಅಂತ ಅಂದ್ರೆ ಅವರು ಮಾಡಿದ ಈ ಕಾರ್ಯ, ಅವರು ಮಾಡಿದ ಈ ಕಾರ್ಯ ಅಂತ. ಅವರು ಎಲ್ಲವನ್ನೂ ಮುಟ್ಟಿದ್ರು, ಎಲ್ಲವನ್ನೂ ತಟ್ಟಿದ್ರು, ಎಲ್ಲವನ್ನೂ ಪ್ರಶ್ನಿಸಿದ್ರು. ಆದರೆ ಈ ಪ್ರಶ್ನಿಸುವ, ಎಲ್ಲವನ್ನೂ ವಿಮರ್ಶಿಸುವ ಈ ಹಂತದಲ್ಲಿ ನಕಾರಾತ್ಮಕತೆ ಇರಲಿಲ್ಲ, ನಿರಾಕರಣೆ ಇರಲಿಲ್ಲ, ಖಂಡನೆ ಇತ್ತು. ಖಂಡನೆ ಯಾಕೆ ಅಂದ್ರೆ ಅದು ಮಂಡನೆಗಾಗಿ ಇತ್ತು ಅಂತ, ಮಂಡನೆಗಾಗಿ ಇತ್ತು ಅಂತ. ಪ್ರತಿರೋಧ ಸುಲಭ, ಪ್ರತಿಸೃಷ್ಟಿ ಕಷ್ಟ. ನಡೆದುಕೊಂಡ ಬಂದ ಒಂದನ್ನ ಇದು ಹೀಗಲ್ಲ ಅಂತ ಹೇಳೋದು ಸುಲಭ, ಅದನ್ನ ಕೆಡವೋದು ಸುಲಭ. ಅಂಥದ್ದನ್ನ ಅಥವಾ ಅದಕ್ಕೂ ಮೀರಿದ್ದೊಂದನ್ನ ಮತ್ತೆ ಕಟ್ಟಿ ನಿಲ್ಲಿಸಬೇಕಲ್ಲ, ಆ ಪ್ರತಿಸೃಷ್ಟಿ ಕಷ್ಟ. ಹಾಗಾಗಿ ಪ್ರತಿರೋಧಕ್ಕೆ ಹೆಜ್ಜೆ ಇಡುವವ ಪ್ರತಿಸೃಷ್ಟಿ ಸಾಧ್ಯವ ತನ್ನಿಂದ ಅಂತ ನೋಡಿಕೊಳ್ಳಬೇಕಾಗತ್ತೆ. ಪ್ರತಿಸೃಷ್ಟಿ ಮಾಡಲಾರ ಮಾಡಲಾಗದೆ ಯಾರೆಲ್ಲ ಪ್ರತಿರೋಧಕ್ಕೆ ಕೈ ಹಾಕಿದಾರೋ ಅವರು ಸಮಾಜವನ್ನ ಹಾಳು ಮಾಡಿದಾರೆಯೇ ಹೊರತು ಉದ್ಧಾರ ಮಾಡಿಲ್ಲ. ಆದರೆ ಆಚಾರ್ಯ ಬನ್ನಂಜೆಯವರು ಮಾಡಿದ ಕಾರ್ಯದ ಮಹತ್ವ ಏನು ಅಂತಂದ್ರೆ, ಒಂದು ದೃಷ್ಟಿಯಿಂದ ಪ್ರತಿರೋಧಿಸುವ, ವಿರೋಧಿಸುವ, ಅದು ಹಾಗಲ್ಲ ಅಂತ ಹೇಳುವ ಅದೇ ಸ್ವಭಾವವನ್ನ ಇಟ್ಟುಕೊಳ್ಳುತ್ತಲೇ ಅವರು ಕಟ್ಟುತ್ತಾ ಹೋದರು ಅಂತ. ಕಟ್ಟುತ್ತಾ ಹೋಗುವಾಗ ಅದರ ವಿಸ್ತಾರ ಎಷ್ಟಾಯಿತು ಅಂದ್ರೆ, ಮೊದಲದರ ವಿಸ್ತಾರ ಎಷ್ಟಿತ್ತು ಅದು ಅದನ್ನ ಮೀರಿತು, ಅದು ಅದನ್ನ ಮೀರಿತು ಅಂತ. ಹಾಗಾಗಿ ಅವರು ಲಕ್ಷ ಲಕ್ಷ ಜನರನ್ನ ತಲುಪಿದರು, ಲಕ್ಷ ಲಕ್ಷ ಜನರನ್ನ ತಲುಪಿದರು. ಈ ಕಾಲಘಟ್ಟಕ್ಕೆ ಆಚಾರ್ಯ ಬನ್ನಂಜೆಯವರಂಥವರ ಅವಶ್ಯಕತೆ ಖಂಡಿತವಾಗಿ ಇತ್ತು. ಯಾಕೆಂದ್ರೆ ಇದೊಂದು ಸಂಕೀರ್ಣವಾದ ಕಾಲ, ಸಂಕೀರ್ಣವಾದ ಕಾಲ. ಆಧುನಿಕ ವಿಜ್ಞಾನ ಮೂರು ಶತಮಾನಗಳಿಂದ ಪ್ರವೃದ್ಧಮಾನಕ್ಕೆ ಬರ್ತಾ ಬರ್ತಾ ಮನುಷ್ಯನ ಪ್ರಾಚೀನ ವಿಚಾರಧಾರೆಯ ಮೇಲೆ ಆಧುನಿಕ ವಿಜ್ಞಾನದ ಪರಿಣಾಮ ಏನು ಅನ್ನುವ ಚರ್ಚೆ ಆರಂಭ ಆಯ್ತಲ್ಲ. ಒಂದು ಹಂತದಲ್ಲಿ ವಿಜ್ಞಾನವನ್ನು ಪ್ರಾಚೀನತೆಯನ್ನು ಪರಸ್ಪರ ವಿರೋಧಿ ನೆಲೆಯಲ್ಲಿ ಕಾಣುವಂತಹ ಪರಿಸ್ಥಿತಿ ನಿರ್ಮಾಣ ಆಯಿತು, ಅಥವಾ ನಿರ್ಮಾಣ ಮಾಡಿದರು, ನಿರ್ಮಾಣ ಮಾಡಲಾಯಿತು. ಆ ಹಂತದಲ್ಲಿ ಯಾವುದು ಸರಿ ಅಂತ ಮತ್ತೊಮ್ಮೆ ಪರಿಶೀಲಿಸಿ ನಮ್ಮೆದುರು ತೆರೆದಿಡಬೇಕಾದಂತಹ ಅವಶ್ಯಕತೆ ಇತ್ತು ಅವಶ್ಯಕತೆ ಇತ್ತು. ಆಧುನಿಕ ವಿಜ್ಞಾನ ಪ್ರಾಚೀನ ಅಂತ ಎರಡು ಭಿನ್ನ ಅಲ್ಲ, ಈ ಪರಿಕಲ್ಪನೆಯಲ್ಲೇ ತಪ್ಪಿದೆ, ಈ ಪರಿಕಲ್ಪನೆಯಲ್ಲೇ ತಪ್ಪಿದೆ. ಮನುಷ್ಯನ ಶೋಧ ಪ್ರವೃತ್ತಿಯ ಮುಂದುವರಿಕೆ ಅಷ್ಟೇ ಅದು. ಮನುಷ್ಯ ಶೋಧಿಸಲು ಆರಂಭ ಮಾಡಿದ್ದು ಹದಿನಾರನೇ ಶತಮಾನದಲ್ಲ, ಹದಿನಾರನೇ ಶತಮಾನದಿಂದಲ್ಲ. ಮನುಷ್ಯ ಜನಾಂಗ ಯಾವತ್ತು ಬದುಕನ್ನು ಆರಂಭಿಸಿದನೋ ಅವತ್ತಿನಿಂದಲೇ ಅವನ ಶೋಧ ಬೋಧಗಳೆಲ್ಲ ನಡೆದುಕೊಂಡು ಬಂದಿವೆ ಅಂತ. ಆದರೆ ಮಧ್ಯಕಾಲದಲ್ಲಿ ಹಳೆಯದನ್ನೆಲ್ಲ ನಿರಾಕರಿಸಬೇಕು ಅಂತ ಹೊರಟು ಒಂದು ಜನಾಂಗ, ಒಂದು ತಲೆಮಾರು ದೊಡ್ಡ ಪ್ರಮಾಣದಲ್ಲಿ ಎದ್ದು ಹೊರಟಾಗ ಹಳೆಯದರಲ್ಲಿ ಸತ್ವ ಇದೆ ಅನ್ನೋದನ್ನ ಅತ್ಯಂತ ಗಟ್ಟಿ ಧ್ವನಿಯಲ್ಲಿ ಪ್ರತಿಪಾದಿಸುವಂಥವರು ಬೇಕಿತ್ತು ಸಮೂಹಕ್ಕೆ. ಸಮೂಹಕ್ಕೆ ನಾಲ್ಕು ಗೋಡೆಗಳ ನಡುವೆ ಮಾತ್ರ ಅಲ್ಲ, ಬಯಲಿನಲ್ಲಿ ಹೇಳುವವರು ಬೇಕಿತ್ತು. Bannanje govindacharyaರು ಯಾಕೆ ಎಲ್ಲರಿಗೂ ಮುಖ್ಯವಾಗುತ್ತಾರೆ ಇವತ್ತು ಅಂದರೆ ಈ ಕಾರಣಕ್ಕಾಗಿ. ಅತ್ಯಂತ ಸಂದಿಗ್ಧವಾದ ಸಮಯದಲ್ಲಿ ಸತ್ಯಮಿಥ್ಯಗಳ ವಿಮರ್ಶೆಗೆ ಒಳಪಡಿಸಿ ಸತ್ಯದ ಹಾದಿ ಇದು ಅಂತ ತೋರಿದ್ದಿದೆಯಲ್ಲ, ಅದಕ್ಕಾಗಿ ಆಚಾರ್ಯ ಬನ್ನಂಜೆಯವರು ಬಹಳ ಮುಖ್ಯವಾಗುತ್ತಾರೆ. ಅಂಥವರ ಮಾತು, ಅಂಥವರ ಕೃತಿಗಳು ಅದು ಮುಕ್ತಾಯವಾಗೋದಿಲ್ಲ, ಮುಕ್ತಾಯವಾಗಬಾರದು. ಅದು ಮುಕ್ತಾಯವಾಗೋದಿಲ್ಲ ಅನ್ನುವ ಅಂಶ ಬೇರೆ, ಆದರೆ ಅದನ್ನು ಮುಕ್ತಾಯವಾಗದಂತೆ ಉಳಿಸಬೇಕು ಅನ್ನುವ ಕರ್ತವ್ಯದ ಅಂಶ ಅಂತ ಒಂದು ಸೇರಿಕೊಳ್ಳತ್ತೆ. ಯಾವುದೇ ಅರಿವನ್ನು ನಾವು ಪ್ರಚುರಪಡಿಸದೇ ಇದ್ರೆ, ಪ್ರಸಾರಕ್ಕೆ ತರದೇ ಇದ್ರೆ ಒಂದು ಅರಿವೇ ನಾಶವಾಗಿ ಬಿಡುತ್ತಾ ಜಗತ್ತಿನಲ್ಲಿ ಅಂದ್ರೆ ಹಾಗೆಲ್ಲ ಆಗೋದಕ್ಕೆ ಸಾಧ್ಯ ಇಲ್ಲ. ಆದರೆ ಹುಟ್ಟಿದ ನಮಗೊಂದು ಕರ್ತವ್ಯ ಇರುತ್ತೆ. ಯಾವುದು ಅರಿವೋ, ಯಾವುದು ಸೃಷ್ಟಿಯ ಇರುವಿಗೆ ಬೇಕಾದದ್ದೋ ಅದನ್ನ ನಮ್ಮ ಕಾಲಘಟ್ಟದಲ್ಲಿ ಉಳಿಸಿ ಮುಂದಿನ ತಲೆಮಾರಿಗೆ ಸಂಕ್ರಾಂತಗೊಳಿಸಿ ನಾವು ಹೋಗಬೇಕಾಗತ್ತೆ ಅಂತ. ನಾವು ತೆಗೆದುಕೊಂಡೆವು ಹಿಂದಿನಿಂದ, ಅದನ್ನು ಅಷ್ಟೇ ಜತನವಾಗಿ ಜೋಪಾನವಾಗಿ ಕಾಪಾಡಿ ಮುಂದಿನ ಕೈಗಳಿಗೆ ದಾಟಿಸಿ ಹೋಗಬೇಕಾದ ಕರ್ತವ್ಯ ನಮಗಿರುತ್ತೆ.
ಇಲ್ಲಿ ನಡೀತಾ ಇರುವ ಕಾರ್ಯ ಅದು ಅಂತ. ಆಚಾರ್ಯ ಬನ್ನಂಜೆಯವರು ಮಾಡಿದ ಕೃತಿಗಳನ್ನ, ಅವರ ಕಾರ್ಯಗಳನ್ನ ಅದೇನು ಅಂತ ಮತ್ತೆ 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 ಹೇಳ್ತಾ, ಅದನ್ನ ನೆನಪಿಸಿಕೊಳ್ತಾ, ಅವರ ವ್ಯಕ್ತಿತ್ವದ ಎತ್ತರ, ಆಳ, ಅಗಲ ಎಲ್ಲವನ್ನ ಮತ್ತೆ ಮತ್ತೆ ಬಿತ್ತರಿಸ್ತಾ, ಬನ್ನಂಜೆಯವರು ಯಾವ ಪ್ರಾಚೀನ ತತ್ವಗಳನ್ನ ಅವರ ಬದುಕಿನಷ್ಟೂ ಕಾಲ ನಮ್ಮವರೆಗೆ ತಲುಪಿಸಿದ್ರೋ, ನಾವದನ್ನ ಮುಂದಕ್ಕೂ ತಲುಪಿಸಬೇಕಾದ ಹೊಣೆಗಾರಿಕೆಯ ಸತ್ಕಾರ್ಯ ಬಹಳ ಬಹಳ ಯಶಸ್ವಿಯಾಗಿ ವ್ಯವಸ್ಥಿತವಾಗಿ Bannanje ಪ್ರತಿಷ್ಠಾನ ಮತ್ತು ಅದರೊಂದಿಗೆ ಕೂಡಿಕೊಂಡ ಹತ್ತು ಹಲವು ಸಂಸ್ಥೆಗಳ ಮೂಲಕ ನಡೀತಾ ಇರೋದು ಅತ್ಯಂತ ಶ್ಲಾಘನೀಯ ಅಂತ ಹೇಳ್ತಾ, ಪುತ್ತೂರಿನಲ್ಲಿ ನಡೆದ ಈ ಕಾರ್ಯಕ್ರಮವನ್ನು ಬೆಳಗಿನಿಂದ ಮುಂದೆ ಕುಳಿತು ಆಲಿಸ್ತಾ ಇದ್ದೆ. ಅತ್ಯಂತ ಚಂದದ ಕಾರ್ಯಕ್ರಮವಾಗಿ ಮೂಡಿ ಬಂದಿದೆ. ಅದಕ್ಕೆ ನಿಮ್ಮ ಪುತ್ತೂರಿನ ಪ್ರಜ್ಞಾವಂತ ಕಿವಿಗಳು ಅದಕ್ಕಾಗಿ ತೆರೆದುಕೊಂಡಿವೆ ಅನ್ನೋದನ್ನು ನೋಡಿದಾಗ ಬಹಳ ಸಂತೋಷ ಆಗಿದೆ ಅಂತ ಹೇಳ್ತಾ, ಈ ಎಲ್ಲ ಕಾರ್ಯಕ್ಕಾಗಿ ದುಡಿದ ಎಲ್ಲರನ್ನೂ ಅಭಿನಂದಿಸ್ತಾ ಅವರಿಗೆ ಕೃತಜ್ಞತೆಗಳನ್ನು ಅರ್ಪಿಸ್ತಾ.